Gadag ಜಿಲ್ಲೆಯ ಈ ರೋಣ ಭಾಗದಲ್ಲಿ ಮರಳು ಮಾಫಿಯಾ ಎಷ್ಟರ ಮಟ್ಟಿಗೆ ಬೆಳೆದಿದೆ ಅಂದರೆ ಪೊಲೀಸ್ ಇಲಾಖೆ ಕಣ್ಮುಚ್ಚಿ ಕುಳಿತಿದೆ ಅಂತ ಜನ ಹಿಗ್ಗಾಮುಗ್ಗಾ ಆಡ್ಕೊಳ್ತಿದ್ದಾರೆ. ಇಟಗಿ ಕಡೆಯಿಂದ ಧಾರವಾಡ, ನವಲಗುಂದ ಅಂತ ಹೋಗೋ ಟಿಪ್ಪರ್ಗಳು ಪರ್ಮಿಟ್ನಲ್ಲಿ ಇರೋ ತೂಕಕ್ಕಿಂತ ಡಬಲ್ ಮರಳು ತುಂಬಿಕೊಂಡು ದಿನನಿತ್ಯ ಓಡಾಡುತ್ತಿವೆ. ಅಮಾವಾಸ್ಯೆ ಪೂಜೆಗೆ ಹೋಗೋ ರಸ್ತೆಯಲ್ಲಿ 20 ಟನ್ ಮರಳು ಹೊತ್ತ ಟಿಪ್ಪರ್ ಒಂದು ಸಿಕ್ಕಿಕೊಂಡ ಮೇಲೆ ಇದರ ಅಸಲಿಯತ್ತು ಬಯಲಾಗಿದೆ. ರೋಣ ಪೊಲೀಸರು ಕಾಟಾಚಾರಕ್ಕೆ ಬ್ಯಾರಿಗೇಟ್ ಹಾಕಿ ವಾಹನಗಳನ್ನು ತೂಕ ಕೂಡ ಮಾಡಿಸದೆ ಹಾಗೆ ಕಳಿಸಿಬಿಡೋದು ರೂಢಿಯಾಗ್ಬಿಟ್ಟಿದೆ. ಘಟನೆ ಕುರಿತು ಪಿಡಿಒ ಕರೆ ಮಾಡಿದರೂ ಪಿಎಸ್ಐ ಸ್ಥಳಕ್ಕೆ ಬಾರದೆ ಬೇಜವಾಬ್ದಾರಿತನ ತೋರಿಸಿದ್ದಾರೆ. ಕೊನೆಗೆ 112ಕ್ಕೆ ಕರೆ ಮಾಡಿದರೆ ಅವರು ಠಾಣೆಗೆ ಹೋಗುವ ಬದಲು ರಸ್ತೆ ಮಧ್ಯೆ ಡ್ರೈವರ್ ಜೊತೆ ರಹಸ್ಯ ಮಾತುಕತೆ ನಡೆಸಿ ಆಮೇಲೆ ಜೆಸಿಬಿಯಿಂದ ಮರಳನ್ನು ರಸ್ತೆಗೆ ಸುರಿದು ಹೋಗಿದ್ದಾರೆ. ಹೀಗಾದರೆ ಆ ಟಿಪ್ಪರ್ನಲ್ಲಿ ಅಕ್ರಮ ಮರಳಿನ ಪ್ರಮಾಣ ಎಷ್ಟಿತ್ತು ಅಂತ ಯಾರಿಗೆ ಗೊತ್ತಾಗಬೇಕು? ಇಷ್ಟೆಲ್ಲ ಆದರೂ ಮರಳು ಮಾಫಿಯಾ ಮೇಲೆ ಪೊಲೀಸರ ಕೈವಾಡ ಇದೆಯೇ ಎಂದು ಜನ ನೇರವಾಗಿ ಪ್ರಶ್ನೆ ಮಾಡುತ್ತಿದ್ದಾರೆ. ಕೆಲವು ಅಧಿಕಾರಿಗಳು ಕಾನೂನಿನ ಅಧಿಕಾರವನ್ನು ತಮ್ಮ ವೈಯಕ್ತಿಕ ಲಾಭಕ್ಕಾಗಿ ಮತ್ತು ಅಕ್ರಮ ಸಾಗಾಣಿಕೆದಾರರ ರಕ್ಷಣೆಗಾಗಿ ದುರುಪಯೋಗಪಡಿಸಿಕೊಳ್ಳುತ್ತಿದ್ದಾರೆ. ಇಂಥವರ ವಿರುದ್ಧ ಇಲಾಖೆ ತಕ್ಷಣ ಕಠಿಣ ಕ್ರಮ ಕೈಗೊಳ್ಳಬೇಕಾಗಿದೆ.
15 ದಿನ ಆಯ್ತು ಸರ್ ಇದ್ರಲಿಂದ ಚರ್ಚೆ ನಡೆದಿಲ್ಲ, ಹೌದಾ?
ಎಷ್ಟು ದಿವ್ಸ
ಈ ಉಸಿಗಿನ ಗಾಡಿಲಿಂದ, ಹೌದಾ?
ಏನಂತ? ಅಂದ್ರೆ ಹೆವಿ ಲೋಡ್ ಹಾಕೊಂಬರ್ತಾರನ್ರಿ ರಸ್ತೆ
ಹೆವಿ ಲೋಡ್ ಹಾಕೊಂಡ್ ಬರೋ ಸಂಬಂಧ ಇದ್ರಲಿಂದ ಸಾರ್ವಜನಿಕರು ಊರಾಗ ತಲುಪ್ಕೊಂತ ನಿಂತ್ರ ಅಧಿಕಾರಿಗಳಾಗ್ಲಿ ಇಲ್ಲಿ ಊರಿನ ಹಿರಿಯರಾಗ್ಲಿ ಸಾರ್ವಜನಿಕರನ್ನ ತಡಸ್ತಾರೆ.
ಹ್ಞೂ. ಅಲ್ಲ, ಪೊಲೀಸ್ ಇಲಾಖೆಯವ್ರ ಗಮನಕ್ಕೆ ತಂದಿರೇನು ರೀ ಇವನ್ನ?
ಪೊಲೀಸ್ ಇಲಾಖೆಯವ್ರ ಗಮನಕ್ಕೂ ತಂದೀವಿ, ಇಲ್ಲಿ ನಮ್ಮ ಊರಾಗ ಹಿರಿಯರ ಗಮನಕ್ಕೂ ತಂದೀವ್ರಿ, ಹೌದಾ?
ಹಾಂ, ಅವ್ರು ಏನು ಹೇಳ್ತಾರೆ? ಅಲ್ಲ, ಈಗ ಇದು ಏನಾಕತ್ತಂದ್ರೆ PWD ಅವರು, ಪೊಲೀಸ್ ಇಲಾಖೆಯವರು, RT ಅವರು ಮತ್ತು ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆಯವರು ಇದ್ರ ಮೇಲೆ ಕ್ರಮ.
ಹಾಂ ಸರ್. ಸರ್ 12 ಕೇಳಿದ್ರ ಪರ್ಸನಲ್ ಕೇಳ್ರಿ.